ಈ ಸಮುದ್ರ ಮೀನುಗಳಿಗಿಂತ ಕತ್ತಿನ ರಕ್ತನ ಜಾಸ್ತಿ ನೋಡೈತೆ ಎಂದ ದೇವರ. 5 ತಿಂಗಳು ತಡವಾಗಲಿದೆ ಯಂಗ್ ಟೈಗರ್ ದೇವರ ದರ್ಶನ. ದಸರಾ ಟಾರ್ಗೆಟ್, ವರ್ಲ್ಡ್‌ವೈಡ್ ಧಗಧಗಿಸಲಿದೆ ತಾರಕ್ ದೇವರ ಚಿತ್ರ. ಟಾಲಿವುಡ್ನ ಯಂಗ್ ಟೈಗರ್ junior NTR ಅಭಿನಯದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ದೇವರ. RRR ನಂತರ ತಾರಕ್ ಬಣ್ಣ ಹಚ್ಚಿರೋ ಬಹು ನಿರೀಕ್ಷಿತ ಸಿನಿಮಾ ಇದಾಗಿದ್ದು, ಈ ಚಿತ್ರಕ್ಕಾಗಿ ಈ ಬಾರಿ ದಕ್ಷಿಣ ಭಾರತೀಯ ಚಿತ್ರರಂಗ ಮಾತ್ರವಲ್ಲ, ಭಾರತೀಯ ಚಿತ್ರರಂಗವೇ ಎದುರು ನೋಡ್ತಿದೆ. ಆಸ್ಕರ್ ಕೊಳ್ಳೆ ಹೊಡೆದು ಕೇಕೆ ಹಾಕಿರೋ ಕೋಮರಂ ಭೀಮ್ ದೇವರ ಚಿತ್ರದಲ್ಲಿ ಮತ್ಯಾವ ಹೊಸ ಅವತಾರ ತಾಳಿದ್ದಾರೆ, ಅದ್ಹೇಗೆ ಕಾಣಲಿದ್ದಾರೆ ಅಂತ ನೋಡೋದಕ್ಕೆ ಪ್ಯಾನ್ ವರ್ಲ್ಡ್ ಫ್ಯಾನ್ಸ್ ಕೂಡ ಕಣ್ಣರಳಿಸಿದ್ದಾರೆ. ಹೀಗಿರುವಾಗಲೇ ದೇವರ ದರ್ಶನ ತಡವಾಗುವ ಸುದ್ದಿ ಹೊರಬಿದ್ದಿದೆ. ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ತೆರೆಗೆ ಬರಬೇಕಿದ್ದ ದೇವರ ದಸರಾ ಹಬ್ಬಕ್ಕೆ ವಿಶೇಷವಾಗಿ ತೆರೆ ಕಾಣುವ ಸುದ್ದಿನ ಸ್ವತಃ ಚಿತ್ರತಂಡವೇ ಹೊರಹಾಕಿದೆ. ಹೌದು, ಏಪ್ರಿಲ್ 5, 2024ಕ್ಕೆ ತೆರೆ ಕಾಣಬೇಕಿದ್ದ ತಾರಕ್ ನಟನೆಯ ದೇವರ ಚಿತ್ರ ಅಕ್ಟೋಬರ್ 10, 2024ಕ್ಕೆ ಮುಂದೂಡಲಾಗಿದೆ. ಈ ಕುರಿತಾಗಿ ಯಂಗ್ ಟೈಗರ್ ಸೇರಿದಂತೆ ಚಿತ್ರತಂಡ ಪೋಸ್ಟರ್ ರಿಲೀಸ್ ಮಾಡಿ ಹೊಸ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿದೆ. ಈ ಸುದ್ದಿ ಕೇಳಿ ಕೆಲವರು ಅಪ್ಸೆಟ್ ಆದ್ರೆ ಅವರ ಫ್ಯಾನ್ಸ್ ಮಾತ್ರ ದೇವರ ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ದರ್ಶನ ಮಾಡಿಸೋದು ಸತ್ಯ ಅಂತಿದ್ದಾರೆ. ಈಗಾಗಲೇ ರಿಲೀಸ್ ಆಗಿರುವ ದೇವರ ಪಾರ್ಟ್ 1 ಗ್ಲಿಮ್ಸ್ ನೋಡಿದ್ರೆ ಗೊತ್ತಾಗತ್ತೆ, ತಾರಕ್ ಹಾಗೂ ಕೊರಟಾಲ ಕಾಂಬಿನೇಷನ್ನಲ್ಲಿ ಬರ್ತಿರೋ ದೇವರ ಎಷ್ಟು ಲೇಟೆಸ್ಟ್ ಆಗಿ ತಯಾರಾಗಿದೆ ಅಂತ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈಗ ಸಿನಿ ದುನಿಯಾದಲ್ಲಿ ಪ್ಯಾನ್ ಇಂಡಿಯಾ ಟ್ರೆಂಡ್ ಜೊತೆಗೆ ಸೀಕ್ವೆಲ್ ಟ್ರೆಂಡ್ ಕೂಡ ಚಾಲ್ತಿಯಲ್ಲಿದೆ. ಬಾಹುಬಲಿ ಸಿನಿಮಾ ನಂತರ ಬಿಗ್ ಬಜೆಟ್ನಲ್ಲಿ ಮೂಡಿ ಬರ್ತಿರುವ ಬಹುತೇಕ ಸಿನಿಮಾಗಳು ಸೀಕ್ವೆಲ್ನಲ್ಲೇ ಸಿದ್ಧಗೊಳ್ತಿವೆ. ಅದರಂತೆ ದೇವರ ಸಿನಿಮಾ ಮೇಕರ್ಸ್ಗಳು ಕೂಡ ಈ ಸಿನಿಮಾವನ್ನ ಎರಡು ಭಾಗಗಳಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದರ ಒಂದು ಭಾಗ ಅಕ್ಟೋಬರ್ 10, 2024ರಂದು ಬಿಡುಗಡೆಯಾಗ್ತಿದೆ. ಸಮುದ್ರ ತಟದಲ್ಲಿ ನಡೆಯುವ ಕತೆ ಇದಾಗಿದ್ದು, ಈ ಸಮುದ್ರ ಮೀನುಗಳಿಗಿಂತ ಕತ್ತಿನ ರಕ್ತಾನ ಜಾಸ್ತಿ ನೋಡೈತೆ, ಅದಕ್ಕೆ ಇದನ್ನ ಕೆಂಪು ಸಮುದ್ರ ಅಂತಾರೆ. ಹೀಗೊಂದು ಡೈಲಾಗ್ ಬಿಟ್ಟು ಕೋಮರಂ ಭೀಮ್ ದೇವರ ಮೇಲಿನ ಕುತೂಹಲವನ್ನ ಹೆಚ್ಚಿಸಿದ್ದಾರೆ. ಜೂನಿಯರ್ ಎನ್ಟಿಆರ್ ಜೊತೆಗೆ ಬಾಲಿವುಡ್ ಬೆಡಗಿ ಜಾಹ್ನವಿ ಕಪೂರ್ ನಾಯಕಿಯಾಗಿ ನಟಿಸಿದ್ದಾರೆ. ಮುಖ್ಯ ವಿಲನ್ ಪಾತ್ರದಲ್ಲಿ ಸೈಫ್ ಅಲಿ ಖಾನ್ ಇದ್ದಾರೆ. ಇತ್ತೀಚೆಗೆ ಸೆಟ್ನಲ್ಲಿ ಅವಘಡ ಸಂಭವಿಸಿದ್ದು, ಸೈಫ್ ಅಲಿ ಖಾನ್ಗೆ ಬಲವಾದ ಪೆಟ್ಟು ಬಿದ್ದಿತ್ತು. ಸದ್ಯ ರೆಸ್ಟ್ ಮಾಡ್ತಿರೋ ಸೈಫ್ ಚೇತರಿಕೆ ಕಂಡ ನಂತರ ಯಂಗ್ ಟೈಗರ್ ಜೊತೆ ಹೊಡೆದಾಡಲಿದ್ದಾರೆ. ಈ ಸೀಕ್ವೆನ್ಸ್ಗಳ ಚಿತ್ರೀಕರಣ ಹಾಗೂ Tarak Janhvi combination songs balance ಇರೋದ್ರಿಂದ ರಿಲೀಸ್ ಡೇಟ್ನ ಮುಂದೂಡಲಾಗಿದೆಯಂತೆ.
ದೇವರ ಬಹುಕೋಟಿ ವೆಚ್ಚದ ಸಿನಿಮಾ. ಭರ್ತಿ 300 ಕೋಟಿ ಸುರಿದು ಈ ಸಿನಿಮಾ ತಯಾರಿಸಿದ್ದಾರಂತೆ. ಬರೀ ವಿ ಎಫೆಕ್ಟ್ಗೆ 150 ಕೋಟಿ ಬಂಡವಾಳ ಸುರಿದಿದ್ದಾರೆನ್ನುವ ಸುದ್ದಿ ಇದೆ. ಅಷ್ಟಕ್ಕೂ ಈ ಸುದ್ದಿನ ಅಲ್ಲಗಳೆಯುವಂತಿಲ್ಲ. ಯಾಕಂದ್ರೆ ತಾರಕ್ ಈಗ ಬರೀ ಸೌತ್ ಸ್ಟಾರ್ ಆಗಿ ಉಳಿದಿಲ್ಲ, ಬದಲಾಗಿ ನ್ಯಾಷನಲ್ ಸ್ಟಾರ್ ಪಟ್ಟಕ್ಕೇರಿದ್ದಾರೆ. ಆಸ್ಕರ್ ಅವಾರ್ಡ್ ಮುಡಿಗೇರಿಸಿಕೊಂಡ ಮೇಲೆ ಹಾಲಿವುಡ್ ಜಗತ್ತು ಕೂಡ ತಾರಕ್ ಸಿನಿಮಾದತ್ತ ಕಣ್ಣಿಟ್ಟಿದೆ. ಹೀಗಾಗಿಯೇ ದೇವರ ಚಿತ್ರವನ್ನ ನಿರ್ದೇಶಕ ಕೊರಟಾಲ ಶಿವ ಅದ್ದೂರಿಯಾಗಿ ಕಟ್ಟಿಕೊಟ್ಟಿದ್ದಾರೆ. ಜನತಾ ಗ್ಯಾರೇಜ್ ಸಿನಿಮಾದ ನಂತರ ತಾರಕ್ ಹಾಗೂ ಕೊರಟಾಲ ಶಿವ ಮತ್ತೆ ಒಂದಾಗಿದ್ದಾರೆ. ಇವರಿಬ್ಬರ ಕಾಂಬೋ ರಿಪೀಟ್ ಆಗಿರೋದ್ರಿಂದಲೂ ಸಿನಿಮಾ ಮೇಲೆ ನಿರೀಕ್ಷೆ ಹೆಚ್ಚಿದೆ. ಈಗಾಗಲೇ ಸಿನಿಮಾದ ಒನ್ಲೈನ್ ಕತೆ ಹೊರಬಿದ್ದಿದ್ದು, ತಂದೆ ಮಗನ ಪಾತ್ರದಲ್ಲಿ ಭೀಮ್ ಅಬ್ಬರಿಸಿ ಬೊಬ್ಬಿರಿಯಬಹುದಾ ಎನ್ನುವ ಸಂಶಯ ಕಾಡ್ತಿದೆ. ದ್ವಿಪಾತ್ರದಲ್ಲಿ ಹೇಗಿರಲಿದೆ ಕೋಮರಂ ಭೀಮ್ ಕಾರುಬಾರು ಅನ್ನೋದನ್ನ ಕಾದು ನೋಡಬೇಕಿದೆ.